ಬಸ್ನಲ್ಲಿ ಬಂದಿದ್ದಾನೆ. ಬಸ್ನಲ್ಲಿ ಬಂದು ಒಂದು ಇಡ್ಲಿ ತಗೊಂಡಿದ್ದಾನೆ. ತಗೊಂಡು ಅಲ್ಲಿ ಮರದ ಹತ್ರ ಕೂತ್ಕೊಂಡು ತಿನ್ಲಿಕ್ಕೆ ಮಾಡಿದ್ದಾನೆ. ಅಲ್ಲೇ ಒಂದು ಬ್ಯಾಗ್ ಬಿಟ್ಟಿದ್ದಾನೆ. ಅವನು ಮಾಸ್ಕ್ ಹಾಕೊಂಡಿದ್ದಾನೆ, ಗಡ್ಡ ಬಿಟ್ಟಿದ್ದಾನೆ, ಕನ್ನಡಕ ಹಾಕೊಂಡಿದ್ದಾನೆ, ಟೋಪಿ ಹಾಕೊಂಡಿದ್ದಾನೆ ವ್ಯಕ್ತಿ. ಸೊ ಅವನು ಯಾವ ಬಸ್ನಲ್ಲಿ ಬಂದಿರತಕ್ಕಂಥದ್ದು ಎಲ್ಲ ಸುಳುವು ಸಿಕ್ಕಿದೆ. ಮತ್ತೆ ಅವನು ಹೋಟೆಲ್ ಬಂದಿರತಕ್ಕಂಥದ್ದು ಇದು ಸಿಕ್ಕಿದೆ, ಸುಳುವು ಸಿಕ್ಕಿದೆ. CC ಕ್ಯಾಮ್ರಾದಲ್ಲಿ ಅದನ್ನೆಲ್ಲ ಹಿಡಿದಿದ್ದಾರೆ. ಸೊ ಪತ್ತೆ ಹಚ್ತಾರೆ. ಇನ್ನೊಂದು 2 ದಿನಗಳಲ್ಲಿ ಅವ್ರು ಯಾರು ಅಂತಕ್ಕಂಥದ್ದು ಪತ್ತೆ ಹಚ್ಚಿ, ಮತ್ತೆ ಎಲ್ಲ ಪೊಲೀಸ್ನವರು, ಪೊಲೀಸ್ ನಾಯಿಗಳು, ಮತ್ತೆ IB ಅವರು, ರಾರ್ನವರು, INAನವರು
CCB
ಎಲ್ಲರೂ ಕೂಡ ಬಂದಿದ್ದಾರೆ, ಹೋಗಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಮತ್ತೆ ಒಂದು ಸ್ಪೆಷಲ್ ಟೀಮನ್ನು ಅದಕ್ಕೋಸ್ಕರ ರಚನೆ ಮಾಡಿದ್ದಾರೆ.
ಯಾವ ಸಂಘಟನೆ ಅವರಂತ
ಎಷ್ಟು ಟೀಮ್ ಸರ್?
ಇವತ್ತು ಮಧ್ಯಾಹ್ನ
ಏನ್ ಸರ್ ಅವರು?
ಸರ್, ಎಷ್ಟು ಟೀಮ್ ರಚನೆ ಮಾಡಿದ್ದಾರೆ ಸರ್?
ಯಾವ ಸಂಘಟನೆ ಸಂಬಂಧಪಟ್ಟಿದ್ದಂತ ವ್ಯಕ್ತಿ ಯಾರಂತ?
ಯಾರೋ ಸಂಘಟನೆ
ಅದೇ
ಸಂಘಟನೆ
ISIS.
ವ್ಯಕ್ತಿ, ಆ ವ್ಯಕ್ತಿ ಗೊತ್ತಾಗಿಲ್ವಲ್ಲಪ್ಪ ಇನ್ನ. ಅವ್ನ್ ಪತ್ತೆ ಅರೆಸ್ಟ್ ಆದ್ಮೇಲೆ ತಾನೇ ಗೊತ್ತಾಗೋದು ಯಾರು ಏನು ಅನ್ನೋದೆಲ್ಲ ಗೊತ್ತಾಗೋದು.
ಸರ್, ಇವತ್ತು ಮಧ್ಯಾಹ್ನ ಮೀಟಿಂಗ್ ಕರೆದಿದ್ದೀರಿ, ಮಧ್ಯಾಹ್ನ ಮೀಟಿಂಗ್ ಕರೆದಿದ್ದೀರಿ,
ಸರ್, ಈಗ ಶಿವಮೊಗ್ಗ ಮತ್ತೆ ಮಂಗಳೂರು ಬ್ಲಾಸ್ಟ್ ಮತ್ತೆ ಈ ಬ್ಲಾಸ್ಟ್ ಸಾಮ್ಯತೆ
ಇವತ್ತು ಮೀಟಿಂಗ್
ಮಧ್ಯಾಹ್ನ ಮೀಟಿಂಗ್
ಇದೆ ಅಂತ.
ಕರೆದಿದ್ದೀನಿ.
ಬಿಜೆಪಿ ಆರೋಪ ಮಾಡ್ತಾರೆ, ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸ್ಟೇಟ್ ಅಲ್ಲಿ, ಕಂಟಿನ್ಯೂಸ್ ಒಂದಾದ್ಮೇಲೆ ಒಂದು ನಡೀತಿದೆ. ಏನ್ ಹೆಂಗೆ
ಈಗ ಅವ್ರ ಕಾಲದಲ್ಲಿ ಆಗಿತ್ತಲ್ಲ, ಏನಾಗಿ ಏನು ಅವ್ರ ಕಾಲದಲ್ಲಿ ಸೆಕ್ಯೂರಿಟಿ ಫೇಲ್ ಆಗಿತ್ತ? ಹಾಗಾದ್ರೆ IB, ರಾ, ಆಮೇಲೆ INA ಎಲ್ಲ ಇರೋದು ಇಲ್ಲೇ ಇರೋದಲ್ವ? ಅವ್ರ ಫೇಲ್ಯೂರ್ ಇರ್ಬೇಕಲ್ಲ ಹಾಗಾದ್ರೆ. ಅವ್ರ ಫೇಲ್ಯೂರ್ ಇರ್ಬೇಕಲ್ವೇನ್ರಿ? ಅವೆಲ್ಲ ಯಾರ ಕೈನಲ್ಲಿರೋದು? IB ಯಾರ ಕೈನಲ್ಲಿರೋದು?
ಸೆಂಟ್ರಲ್
ಸೆಂಟ್ರಲ್. ಮತ್ತೆ ಅವ್ರ ಫೇಲ್ಯೂರ್ ಅಲ್ವಾ? It's not A failure ಅನ್ನೋದಕ್ಕಿಂತ ಮುಂಚಿತವಾಗಿ ಯಾಕೆ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಏತು ಏನು ಕಾರಣ ಏನು, ಇವೆಲ್ಲ ಇನ್ವೆಸ್ಟಿಗೇಷನ್ is ನಡೀತಾ ಇದೆ. Investigation is in progress.
So there are saying that there's a connection between this and the Mangalore blast case also.
ಈಗ ಸರ್, ಪ್ರಮುಖವಾಗಿ BJP ಅವರು ಹೇಳೋದು.
Are you looking at the involvement of any?
ಅದು ಆ ಆಂಗಲ್ನಲ್ಲೂ ಕೂಡ ನೋಡ್ತಾ ಇದ್ದಾರೆ. ಆ ಆಂಗಲ್ನಲ್ಲೂ ಕೂಡ ಮ್ಯಾಂಗ್ಳೂರ್ ಬ್ಲಾಸ್ಟು ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ, ಆ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆದ್ರಿಂದ ಏನ್ ಇನ್ನೂ ಗೊತ್ತಾಗ್ಬೇಕಲ್ಲ ಎವಿಡೆನ್ಸ್.
ಸರ್, ಈಗ ಆರ್ಗನೈಸ್ಡ್ ಆಗಿ ತುಂಬಾ ಪ್ರೊಫೆಷನಲ್ ಆಗಿ ಮಾಡಿರೋಂತ ಕಂಡು ಬರ್ತಾ ಇದೆ ಸರ್.
ಒಂದು ಕುಕ್ಕರ್ ಬ್ಲಾಸ್ಟ್ ಆಗಿರ್ಬೋದು, ಅವ್ರು ಹೇಳ್ದಂಗೆ ಶಾರೀಕ್ ಆಗಿರ್ಬೋದು, ಸೊ
IED use ಮಾಡಿ.
ಅದಕ್ಕೇನೆ ಕುಕ್ಕರ್ ಬ್ಲಾಸ್ಟ್ ಆಗಿರ್ಬೋದು ಅಥವಾ ಇನ್ಯಾವುದೇ ಬ್ಲಾಸ್ಟ್ ಆಗಿರ್ಬೋದು, ಈ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಇದಕ್ಕೂ ಅದಕ್ಕೂ ಸಂಬಂಧ ಇದೆಯಾ ಇಲ್ವಾ, ಇದ್ರ ಬಗ್ಗೆನೂ ಕೂಡ ಇನ್ವೆಸ್ಟಿಗೇಷನ್ is.
ಎರಡಕ್ಕೂ ಲಿಂಕ್ ಇದೆ.